Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ಮತ್ತೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬ್ಯಾಕ್ ಟು ಬ್ಯಾಕ್ ಹಾಕಲಿಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಏನೋ ತೆಗಿತೀನಿ, ಬಟ್ ಎಡಿಟಿಂಗ್ ಮಾಡಲಿಕ್ಕೆ ಹಾಗೆ ನಂತರ ಹಾಕಲಿಕ್ಕೆ ತುಂಬ ಟೈಮ್ ಆಗುತ್ತೆ. ಸೊ ಸ್ವಲ್ಪ ಡಿಲೇ ಡಿಲೇ ಆಗಿ ಬರ್ತಾ ಇದೆ. ಹಾಗೆ ಫುಲ್ ಕತ್ಲೆ ಆಗಿದೆ. ಕತ್ಲೆಯಲ್ಲಿ ಹೋಗಿ ನಾನು ಲೆಮನ್ ಗ್ರಾಸನ್ನು ತೊಗೊಂಡು ಬಂದೆ. ಯಾಕಂತ ಹೇಳಿದರೆ ನಿನ್ನೆ ತೆಗ್ದಿದ್ನಲ್ವಾ, ಒಂದು ಸೈಡಲ್ಲಿ ಸ್ವಲ್ಪ ಪರಿ ಪರಿಮಳನೇ ಬರ್ತಾ ಇರಲಿಲ್ಲ. ಮೇಲ್ಗಡೆ ಹೋಗಿ ಮತ್ತೆ ತೆಗೆದಿದ್ರೆ ಆವಾಗ ಪರಿಮಳ ಬರ್ತಾ ಇತ್ತು. ಇವಾಗ ಹಾ ಅದೇ ಹುಲ್ಲಂತೆ, ಹಾಗಾಗಿ ಅದಕ್ಕೆ ಪರಿಮಳ ಬರ್ತಾ ಇಲ್ಲ. ನಾನು ಯಾಕೆ ಬರ್ತಾ ಇಲ್ಲ ಅಂತಾನೆ ತಿಳ್ಕೊಳ್ತಾ ಇದ್ದೆ. ನಂತರ ಮೇಲ್ಗಡೆ ಹೋಗಿ ಮತ್ತೆ ತೆಗೆದೆ, ಆವಾಗ ಪರಿ ಅದು ಸೇಮ್ ಆಗಿ ಕಾಣುತ್ತೆ ಹುಲ್ಲು ಹಾಗೆ ಮತ್ತೆ ಲೆಮನ್ ಗ್ರಾಸ್. ಇದಕ್ಕೆ ಮಜ್ಜಿಗೆ ಸೊಪ್ಪು ಅಂತ ಕೂಡ ಹೇಳ್ತಾರಂತೆ. ಹಾಗೆ ನಿನ್ನೆ ನಾವು ಕುಡಿದಿದ್ವಿ, ತುಂಬ ಚೆನ್ನಾಗಿರುತ್ತೆ. ಅಮ್ಮನಿಗೂ ಕೂಡ ತುಂಬ ಇಷ್ಟ ಆಯಿತು. ಹಾಗೆ ಕಲರ್ ಹಾಕಬೇಕಂತ ಇಲ್ಲ, ತನ್ನಷ್ಟಿಗೆ ಯೆಲ್ಲೋ ಕಲರ್ ಬರುತ್ತೆ, ಹಾಗಾಗಿ ಲೆಮನ್ ಗ್ರಾಸ್ ಅಂತ ಹೇಳ್ತಾರೆ. ಮೇ ಬಿ ಪರಿಮಳ ಅಂತೂ ತುಂಬ ಸಖತ್ತಾಗಿರುತ್ತೆ. ಹಾಗೆ ಅಮ್ಮನಿಗೆ, ನನಗೆ, ಹಾಗೆ ಅಕ್ಕನಿಗೆ, ಮೂರು ಜನರಿಗೆ ನಾನು ಮಾಡ್ತೀನಿ. ಹಾಗೆ ಲಾಸ್ಟ್ ನಿನ್ನೆ ಅಪ್ಪ ಕುಡ್ದಿದ್ರು, ಅವರಿಗೆ ಇಷ್ಟನೇ ಆಗಿಲ್ಲ ಅಂತ ಹೇಳ್ತಾ ಇದ್ರು. <laughs> ಅವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ.
ಒಳ್ಳೆ ವಸ್ತು ಇಷ್ಟ.
ಹ್ಮ್ ತೋತಾಪುರಿ ಕಾಯಿ ಅಂತ ತಂದದ್ದಾಗಿತ್ತು, ಸ್ವಲ್ಪ ಎಲ್ಲೋ ಆಗಿದೆ. ಹಾಗೆ ಮತ್ತೊಂದು ಸೈಡಲ್ಲಿ ಗ್ಯಾಸಲ್ಲಿ ಗ್ಯಾಸ್ ಮೇಲೆ ಲೆಮನ್ ಗ್ರಾಸ್ ನೀರನ್ನು ಇಟ್ಟಿದ್ದೀನಿ. ಅಡುಗೆ ಕೂಡ ಇವತ್ತು ಬೇಗನೆ ಆಗಿದೆ. ಹಾಗೆ ಆಗ್ತಾ ಇದೆ ಟೀ, ಒಳ್ಳೆ ಬಾಯ್ಲ್ ಬರಲಿ. ಮಸಾಲ ಕೂಡ ಹಾಕಿದ್ದೀನಿ, ಮಸಾಲ ಡಬ್ಬಿ ಇದು. ದೋಸೆ ಹಿಟ್ಟು ಕೂಡ ರೆಡಿ ಆಗ್ತಾ ಇದೆ, ಗ್ರೈಂಡರಲ್ಲಿ ಹಾಕಿದ್ದಾರೆ. ಲೆಮನ್ ಗ್ರಾಸ್ ಟೀ ಆಗ್ತಾ ಇದೆ. ಹಾಗೆ ಮಾವಿನ ಇದು ತೋತಾಪುರಿ ಮಾವಿನ ಹಣ್ಣು, ಇದು ಸ್ವಲ್ಪ ಎಲ್ಲೋ ಆಗಿದೆ, ಹಣ್ಣಾಗಿಲ್ಲ. ಸೊ ಹಾಗಾಗಿ ಉಪ್ಪು ಹಾಗೆ ಚಿಲ್ಲಿ ಪೌಡರ್ ಎರಡನ್ನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಇದು ಮಲ್ಲಿಕಾ ಮ್ಯಾಂಗೋ, ಇದು ನಂತರ ಕಟ್ ಮಾಡ್ತೀನಿ, ಇವಾಗ ಕಟ್ ಮಾಡಲ್ಲ. ಫಸ್ಟ್ ಇದು ತಿನ್ಕೊಳ್ತೀವಿ. ಹಾಗೆ ಜೀತುವಿನ ಊಟ ಆಯಿತು. ಜೀತು ಊಟ ಆಯಿತು. ನಾನು ಚಿಲ್ಲಿ ಪೌಡ್ರ್ ಅಂತ ಹಾಕಿದ್ದಾಗಿತ್ತು, ಅದು ನೋಡಿದರೆ ಬಪ್ಪತ್ ಪೌಡ್ರ್. ಅದು ಟೇಸ್ಟ್ ಮಾಡಿ ಮಾಡಿದ್ದಾಗಲೇ ನನಗೆ ಗೊತ್ತಾಯಿತು ನನಗೆ ಇದು ಚಿಲ್ಲಿ ಪೌಡ್ರ್ ಅಲ್ಲ ಅಂತ, ಇದು ಬಪ್ಪತ್ ಪೌಡ್ರ್ ಅಂತೆ. ಅವರ ಅತ್ತೆ ಅವ್ರು ಮಾಡ್ತಾರೆ, ನುಂಗಜಂಟ ತುಂಬ ಚೆನ್ನಾಗಿ ಮಾಡ್ತಾರೆ ಮಸಾಲ. ಶಾನ ಕುಕು ಶಾನ ಶಾನ ಜಾಸ್ಲಿನ್ ಜಾಸ್ಲಿನ್ ಹಾಲೆ ಶಾನ ಬತ್ತ ಕೋಂತ ಕೋಂತ ಕೋಯಿಲ ಕೋನೆಗೀಲ ಬೇಬಿಕ್ ಕೋನೆ ಕೋನೆ ಕೋನೆಗೀಲ ಬೇಬಿಕ್ ಆಲೆ. ತುಂಬಾ ಲೇಟ್ ಆಯಿತು, ಹಾಗೆ ಪ್ರೇಯರೇ ಮಾಡಿಲ್ಲ. ಚಿಕನ್ ಮಟನ್ ಹಾಗೆ ರೈಸ್ ಇವತ್ತು ಊಟಕ್ಕೆ ಊಟ ಮಾಡ್ತೀವಿ ಬೇಗ ಬೇಗ ಎಲ್ಲರೂ ಕೂಡ. ಮಗಳಿಗೆ ಸ್ನಾನ ಮಾಡಿಸಿ ಬಿಳಿ ಬಟ್ಟೆಯಲ್ಲಿ ರ್ಯಾಪ್ ಮಾಡ್ತಾ ಇದ್ದಾರೆ. ಸ್ಪೆಷಲಿ ನನಗೆ ಈ ಥರ ಬಟ್ಟೆಯಲ್ಲಿ ನೋಡಲಿಕ್ಕೆ ನನ್ನ ಮಗಳು ತುಂಬಾ ಕ್ಯೂಟಾಗಿ ಕಾಣ್ತಾಳೆ. ನನ್ನ ಮಗಳು ಅಂತ ಅಲ್ಲ, ಎಲ್ಲ ಮಕ್ಕಳು ನನಗೆ ಈ ಥರ ವೈಟ್ ಬಟ್ಟೆಯಲ್ಲಿ ನೋಡಲಿಕ್ಕೆ ಇಷ್ಟ. ರಾತ್ರಿ ಊಟ ಆಯಿತು, ಡಿನ್ನರ್ ಆಯಿತು. ಹಾಗೆ ಮಗಳಿಗೆ ಸ್ನಾನ ಮಾಡಿಸಿ ಇವಾಗ ವೈಟ್ ರ್ಯಾಪರಲ್ಲಿ ಕಟ್ತಾ ಇದ್ದಾರೆ. ನಿದ್ದೆ ಮಾಡೋ ಟೈಮು ಇವಾಗ, ಗುಡ್ ನೈಟ್ ಟೈಮ್. ಹಾಗೆ ಎರಡು ಸಲ ಸ್ನಾನ ಮಾಡಿಸ್ತೀವಿ, ಬೆಳಿಗ್ಗೆ ಒಂದು ಸಲ, ಹಾಗೆ ರಾತ್ರಿ ಒಂದು ಸಲ. ಯಾಕಂದರೆ ಸ್ವಲ್ಪ ಫ್ರೆಶ್ ಅಪ್ ಆಗ್ತಾಳಲ್ವ, ಹಾಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಳೆ ಬಾಡಿ. ಬಿಸಿ ಬಿಸಿನ ಸ್ವಲ್ಪ ನೀರನ್ನು ಹಾಕಿ, ಬೆಚ್ಚ ಬೆಚ್ಚ ನೀರು ಹಾಕಿ ಅವಳಿಗೆ ಸ್ನಾನ ಮಾಡಿಸೋದು. ಹಾಗೆ ರ್ಯಾಪ್ ಮಾಡ್ತಾ ಇದ್ದೀವಿ. ಹಾಗೆ ಗುಡ್ ನೈಟ್ ಗೈಸ್, ನಾಳೆ ಈ ವ್ಲಾಗು ಕಂಟಿನ್ಯೂ ಆಗುತ್ತೆ.
ಗುಡ್ ಮಾರ್ನಿಂಗ್ ಗೈಸ್, ಬೆಳಿಗ್ಗೆ ಆಯಿತು, ಸುಮಾರು ಇವಾಗ ಎಂಟೂವರೆ ಆಗ್ತಾ ಇದೆ. ಇಲ್ಲಿಯ ಜನ ಬೇಗ ಬೇಗನೆ ಏಳ್ತಾರೆ, ಐದೂವರೆ ಆರು ಗಂಟೆ ಹಾಗೆ. ನಾನು ಯಾವತ್ತೂ ಮನೆಯಲ್ಲಿ ಏಳೋದು ಒಂಬತ್ತು ಗಂಟೆಗೆ, ಹಾಗೆ ಇಲ್ಲಿ ನಾನು ಎಂಟು ಗಂಟೆಗೆ ಏಳ್ತಾ ಇದ್ದೀನಿ. ಎಲ್ಲರೂ ಕೂಡ ಹೇಳ್ತಾರಲ್ವ, ಮಗಳು ಕೂಡ ಹೇಳ್ತಾರೆ, ಸೊ ಹಾಗಾಗಿ ನಾನು ಕೂಡ ಹೇಳೋದು. ಇವರೆಲ್ಲ ಬ್ರೇಕ್ಫಾಸ್ಟ್ ಆಗಿದೆ. ಇದು ಕ್ರಿಸ್ಟನದ್ದು may be. Kristen, good morning. Sang, good morning. ಕಿತ್ಲೆ school ಹೋದಾಗ? ಕಿತ್ಲೆ ಸ್ಕೂಲು? ನೈನ್ ಓ ಕ್ಲಾಕ್ ಸ್ಕೂಲ್ ಅಂತೆ. ಇವಾಗ ಬ್ರಷ್ ಮಾಡಿ ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ, ಜಲ ಬ್ರಷ್ ಅಲ್ಲ, ಬ್ರಷ್ ಮಾಡಿ ಬ್ರೇಕ್ಫಾಸ್ಟ್ ಮಾಡಿ ನಂತರ ಸ್ಕೂಲಿಗೆ ಹೋಗ್ತಾನೆ. ನನ್ನ ಮಗಳು ನೋಡಿ ಎದ್ದಿದ್ದಾಳೆ.
ಎಲ್ಲರ ಟೀ ಆಯಿತು ಕುಡಿದು ನಾನಿವಾಗ ಟೀ ಕುಡಿತಾ ಇದ್ದೀನಿ. ಒಂದು ಸೈಡಲ್ಲಿ ಟೀ ಇಟ್ಟಿದ್ದೀನಿ, ಮತ್ತೊಂದು ಸೈಡಲ್ಲಿ ದೋಸೆ ಆಗ್ತಾ ಇದೆ, ಶೇಪ್ಲೆಸ್ ಆಗಿ ಬಂದಿದೆ. ಹಾಗೆ ಸರಿಯಾಗಿ ರೌಂಡೇ ಬರ್ತಾ ಇಲ್ಲ. ಹಾಗೆ ಚಟ್ನಿ, ಹಾಗೆ ಇದು ದೋಸದ ಹಿಟ್ಟು.
ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ, ಟೀ ಹಾಗೆ ದೋಸೆ, ಸಾಂಬಾರ್, ಚಟ್ನಿ. ಚಟ್ನಿ ಇದು ಚಟ್ನಿ, ಗ್ರೀನ್ ಚಟ್ನಿ, ಸಾಂಬಾರಿಲ್ಲ, ಓನ್ಲಿ ದೋಸೆ. ಹಾಗೆ ಹಲಸಿನ ಹಣ್ಣು ಎರಡನ್ನು ತೆಗೆದಿದ್ದಾರೆ, ನೋಡ್ತಾ ಇರ್ಬೋದು. ಮನೆಯಲ್ಲಿ ಎಲ್ಲ ಕೂಡ ಆಗುತ್ತೆ, ಬಸ್ಸಲ್ಲೇ ಹಾಗೆ ಹಲಸಿನ ಹಣ್ಣು, ಜೀಗುಜ್ಜ, ಮಾವಿನಕಾಯಿ ಹಣ್ಣು, ಮತ್ತು ಪೇರಲೆ ಹಣ್ಣು, ಪಪ್ಪಾಯ, ತುಂಬಾ ಐಟಮ್ಸ್ ಆಗುತ್ತೆ. ಬಾಯಲ್ಲಿ ನನಗೂ ಬರಲ್ಲ ಹೇಳಲಿಕ್ಕೆ ಏನೇನೇನೇನೇನಂತ. ತುಂಬ ಅಂದರೆ ತುಂಬ ಎಲ್ಲ ಕೂಡ ಇಲ್ಲೇ ಆಗುತ್ತೆ ಆಲ್ಮೋಸ್ಟ್.
ಬಸ್ಲೆ ಅಂತ ಹೇಳಿದ್ನಲ್ವಾ, ಬಸ್ಲೆ ಅಂತ ಹೇಳಿದ ತಕ್ಷಣವೇ ಬಸ್ಲೆ ಸಾರು ಮಾಡುವ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ರೆಡಿ ಆಗ್ತಾ ಇದೆ. ಅಮ್ಮ ಎಲ್ಲ ಕೂಡ ಮಸಾಲವನ್ನು ತೆಗಿತಾ ಇದ್ದಾರೆ. ನೋಡಿ ಏನೇನಿದೆ ಅಂತ, ಕೊರಿಯಂಡರು, ಚಿಲ್ಲಿ, ಕೊಕೊನಟ್, ತುಂಬಾ ಐಟಮ್ಸ್ ಇದೆ. ಹಾಗೆ ಇವೆಲ್ಲ ಕಟ್ಟಿಂಗ್ ಮಾಡಿ ಇಟ್ಟಿದ್ದಾರೆ, ಯಾತಕ್ಕೋಸ್ಕರ ಅಂತ ಗೊತ್ತಿಲ್ಲ. ಕ್ರಿಸ್ಟನ್ ಆಟ ಆಡ್ತಾ ಇದ್ದಾನೆ. ಸೈಕಲ್ ಹಾಳಾಗಿದೆ, ಸದ್ಯದಲ್ಲಿ ಹಾಳಾಗಿದ್ದಂತೆ, ರಿಪೇರಿ ಮಾಡಿಲ್ಲ. ಹಾಗೆ ಬಸ್ಲೆ ತೆಗಿತಾ ಇದ್ದಾಳೆ ನೋಡಿ ನನ್ನ ಅಕ್ಕ, ನೋಡ್ತಾ ಇರ್ಬೋದು. ದೂರದಿಂದ ನಾನು ತೆಗೆದಂತಹ ವಿಡಿಯೋ ಇದು, ಹತ್ರ ಹೋಗಿಲ್ಲ. ಹಾಗೆ ಈ ತುಂಬ ಹೂವಿನ ಗಿಡಗಳಿವೆ, ಅವೆಲ್ಲ ನಾನು ಸಪ್ರೇಟಾಗಿ ವಿಡಿಯೋನ ತೆಗಿತೀನಿ. ಪೇರಲೆಯ ಮರ ಇದು, ಪೇರಲೆ ಇದೆ ಇಲ್ಲ ಅಂತ ನೋಡ್ತಾ ಇದ್ದೀನಿ. ಹಾಗೆ ಬಸ್ಲೆ ನೋಡಿ ಇಷ್ಟು ಸಿಕ್ಕಿದೆ, ತೆಗೆದಾಯಿತು. ಇವಾಗ ಸಾಂಬಾರು ಮಾಡಲಿಕ್ಕೆ ಇದೆ. ಹಾಗೆ ಅವರ ಅತ್ತೆಯವರು ಕ್ಲೀನ್ ಮಾಡ್ತಾ ಇದ್ದಾರೆ, ಒಳ್ಳೆಯದನ್ನು ಇಟ್ಟು ಹಾಗೆ ಹಾಳಾದದೆಲ್ಲ ತೆಗೆದು ಕಟಿಂಗ್ ಮಾಡಿ ಕೊಡ್ತಾ ಇದ್ದಾರೆ.
ತುಂಬ ಅಂದರೆ ತುಂಬಾ ಬಿಸಿಲು, ನೋಡ್ತಾ ಇರ್ಬೋದು ನೋಡಿ ಎಷ್ಟು ಖಡಕ್ಕಾಗಿ ಬಿಸಿಲು ಬರ್ತಾ ಇದೆ.
ಹಾಗೆ ಫುಲ್ ಅವಳಿಗೆ ಮಸ್ಕಿಟೋ ಕಚ್ಚಿದೆ ನೋಡಿ, ನಾಲ್ಕು ಸೈಡ್ ಸೈಡ್ ಕಚ್ಚಿದೆ, ನಾಲ್ಕು ಕಡೆ ಕಚ್ಚಿದೆ ಅವಳಿಗೆ. ಹಾಗೆ ಬೊನಿಸನ್ ಹಾಗೂ ವಿಟಾಮಿನ್ ಡಿ ಎರಡು ಕೂಡ ಇವತ್ತು ಕೊಟ್ಟೇ ಇಲ್ಲ ಬೆಳಿಗ್ಗೆ, ಹಾಗಾಗಿ ಕೊಡಬೇಕು. ಮತ್ತು ಇಡೀ ದಿನ ಮೈ ಮೇಲೇ ಇರಬೇಕು ಅಂತ ಹೇಳ್ತಾಳೆ. ಕೆಳಗಡೆ ಇಟ್ಟಿದ್ರೆ ತುಂಬಾ ಅಳ್ತಾಳೆ ಅವಳು. ಇಡೀ ದಿನ ಹಿಡ್ಕೊಂಡೇ ಇರಬೇಕು ಅವಳಿಗೆ. ನಮ್ಮನೆಯಲ್ಲಿ ಒಂದು ವಾರ ಇರಲಿಕ್ಕೋಸ್ಕರ ನನ್ನ ಅಕ್ಕನ ಮಕ್ಕಳು ಹಾಗೂ ಅಕ್ಕ ಎಲ್ಲರೂ ಕೂಡ ಫ್ಯಾಮಿಲಿ ಬಂದಿದ್ದರು. ಪ್ರೆಸ್ಲಿ ಹಾಗೂ ಪ್ರಿನ್ಸಿಯ ಇಡೀ ದಿನ ಅವಳಿಗೆ ಎತ್ಕೊಂಡೇ ಇರೋದಾಗಿತ್ತು. ಹಾಗಾಗಿ ರೂಢಿಯಾಗೋಗಿದೆ, ಕೆಳಗಡೆ ಇವಾಗ ಇರೋದೇ ಇಲ್ಲ, ಇಡೀ ದಿನ ಎತ್ಕೊಂಡೇ ಇರಬೇಕು ಅಂತ ಹೇಳ್ತಾಳೆ. ಕೆಳಗಡೆ ಹಾಕಿದ ತಕ್ಷಣ ಅಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅವಳದು. ನಿದ್ದೆ ಮಾಡೋ ಟೈಮಲ್ಲಿ ಮಾತ್ರ ಅವಳು ಕೆಳಗಡೆ ಇರೋದು ಅಷ್ಟೇ. ಬಾಕಿ ಎಲ್ಲ ಟೈಮ್ ಯಾರಾದರೂ ಎತ್ಕೊಂಡೇ ಇರಬೇಕು ಅವಳಿಗೆ, ಆ ಥರ ಅವಳು. ನೋಡಿ ಹೇಗೆ ನೋಡ್ತಾಳೆ, ಅವಳ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾಳೆ ನೋಡಿ ಹೇಗೆ. ಯೆಲ್ಲೋ ಕಲರ್ ಫ್ಲವರ್, ಯಾವುದು ಫ್ಲವರ್ ಹೆಸರು ಕೂಡ ನನಗೆ ಗೊತ್ತಿಲ್ಲ, ದಾಸವಾಳ ಮಾತ್ರ ಗೊತ್ತಿದೆ. ಹಾಗೆ ಇದು ಪರ್ಪಲ್ ಕಲರ್ ಫ್ಲವರ್ ಎಲ್ಲ ಮನೆ ಎದುರುಗಡೆನೇ ಇದೆ. ಪಿಂಕ್ ದಾಸವಾಳ, ರೆಡ್ ದಾಸವಾಳ, ಹಾಗೆ ಆರೆಂಜ್ ಕಲರ್ ದಾಸವಾಳ ಇದೆ. ದಾಸವಾಳ ಮಾತ್ರ ಗೊತ್ತುಂಟು, ಬಾಕಿ ಯಾವುದೇ ಹೂವಿನ ಹೆಸರು ನನಗೆ ಗೊತ್ತಿಲ್ಲ ಸರಿಯಾಗಿ ಇಲ್ಲಿದ್ದಂತಹದ್ದು. ಹಾಗೆ ಇದು ಕೂಡ ನೋಡಿ ಯೆಲ್ಲೋ ಕಲರ್ ಉಂಟಲ್ವಾ, ಅದೇ ಸೇಮ್ ಜಾತಿಯದ್ದು, ಬಟ್ ಕಲರ್ ಮಾತ್ರ ಡಿಫ್ರೆಂಟ್ ಆಗಿದೆ. ಇವೆಲ್ಲ ಅವರ ಮನೆಯ ಎದುರುಗಡೆ ಇದೆ, ನೋಡಲಿಕ್ಕೆ ತುಂಬಾ ಚೆಂದ. ಇವೆಲ್ಲ ಅವರ ಅತ್ತೆಯವರು ಮೇಂಟೈನ್ ಮಾಡ್ತಾರೆ. ಹಾಗೆ ಈ ದಾಸವಾಳ ದಾಸವಾಳ ಕೂಡ ಚೆನ್ನಾಗಿದೆ. ಹಾಗೆ ಎಂಟ್ರೆನ್ಸಲ್ಲಿ ಈ ಥರ ಗಿಡ ಎರಡು ಸೈಡಲ್ಲಿ. ಪಪ್ಪಾಯ ಹಣ್ಣು ಅವ್ರ ಮನೆಯದ್ದೇ ಕಟ್ ಮಾಡಿದ್ದಾರೆ. ಹಾಗೆ ಆ್ಯಪಲ್ ಇವೆಲ್ಲ ಕೆಲಸದವರಿಗೆ, ಹಾಗೆ ಸ್ವಲ್ಪ ನಮಗೋಸ್ಕರ ಕೂಡ.
ಮಗಳು ಮಲಗಿದ್ದಾಳೆ, ನನ್ನ ಭಾವನವರ ತಾಯಿ ನೋಡ್ಕೊಳ್ತಾ ಇದ್ದಾರೆ. ಹಾಗೆ ಅವರಿಗೆ ಫ್ರೂಟ್ಸ್, ಜ್ಯೂಸ್ ಅವೆಲ್ಲ ಕೊಡಲಿಕ್ಕೋಸ್ಕರ ಅಂತ ಓದೋದಾಗಿತ್ತು. ಬಟ್ ವಿಡಿಯೋ ತೆಗಿಲಿಕ್ಕೆ ಮೊಬೈಲೇ ತಗೊಂಡು ಹೋಗಿಲ್ಲ. ಸೊ ಹಾಗಾಗಿ ಮತ್ತೆ ರಿಟರ್ನ್ ಬಂದು ನಿಮಗೂ ಕೂಡ ಶೇರ್ ಮಾಡುವ ಅಂತ ಅಷ್ಟೆಲ್ಲ ಗುಡ್ಡ ಹತ್ಕೊಂಡು ಮತ್ತೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಶೇರ್ ಮಾಡುವ ಅವರು ಅವರು ಕೆಲಸ ಮಾಡ್ತಾ ಇರೋದು ಅಂತ. ಅಪ್ಪ ಸಾಕಾಯಿತು, ಹೋಗಿ ಬರಲಿಕ್ಕೇ ಸಾಕು, ನಿಮಗೆ ಶೇರ್ ಮಾಡುವ ಅಂತ. ಇದರಲ್ಲಿ ಹ್ಯಾಪಿನೆಸ್ ಸಿಗುತ್ತೆ. ಯಾಕಂತ ಹೇಳಿದರೆ ತುಂಬ ಜನ ನಾನು ಹೋದಲ್ಲಿ ಎಲ್ಲೇ ಹೋಗಲಿ ಮನೆಯಿಂದ ಹೊರಗೆ ತುಂಬ ಜನರು ನನಗೆ ಗುರುತಿಸ್ತಾರೆ. ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ಜನನಾದರೂ ಹೇಳ್ತಾರೆ, ನಾನು ನಿಮ್ಮ ವಿಡಿಯೋನ ನೋಡ್ತೀನಿ ಅಂತ. ಅವಳು ರಿಟರ್ನ್ ಹೋಗ್ತಾ ಇದ್ದಾಳೆ ಎಲ್ಲ ಕೊಟ್ಟು. ಒಂದು ಪಪ್ಪಾಯ ಪೀಸ್ ತೊಗೊಂಡು ಬಂದೆ ಮನೆ ಹತ್ರ, ನನಗೋಸ್ಕರ ಇಟ್ಟು ಅಂತ ಇಟ್ಟದ್ದಾಗಿತ್ತು. ಹಾಗೆ ಮಾತಾಡಲಿಕ್ಕಾಗಲ್ಲ, ಸಾಕಾಯಿತು. ಅಲ್ಲಿ ಹೋದ ನಂತರ ನಿಮಗೆ ಶೇರ್ ಮಾಡ್ತೀನಿ. ಇವೆಲ್ಲ ಅವರ ತೋಟನೇ ಫುಲ್.
ಅಲ್ಲಿ ಹೋದ ನಂತರ ಶೇರ್ ಮಾಡ್ತೀನಿ. ಮೀನುಗಳಿವೆ ಚಿಕ್ಕ ಚಿಕ್ಕದ್ದು. ಎಷ್ಟು ದೊಡ್ಡ ಇದೆ ನೋಡಿ ತೋಟ. ಹಾಗೆ ಇದೇ ತೋಟದಲ್ಲಿ ಕೆಲಸ ಮಾಡ್ತಾ ಇರೋದು. ಇಬ್ಬರು ಬಂದಿದ್ದಾರೆ ಕೆಲಸದವರು. ಹಾಗೆ ಅಮ್ಮ ಅಪ್ಪ, ಹಾಗೆ ಭಾವ, ಹಾಗೆ ಭಾವನ ಅಣ್ಣ, ನಾ ಆರು ಜನ ಕೆಲಸ ಮಾಡ್ತಾ ಇದ್ದಾರೆ. ತಂದೆ ತಾಯಿಯರು, ನನ್ನ ತಂದೆ ತಾಯಿ ಹೀಗೆ ಹೀಗೆ ನೋಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇಲ್ಲ, ಹೀಗೆ ನೋಡ್ಲಿಕ್ಕೋಸ್ಕರ, ಕೆಲಸದವ್ರು ಹೇಗೆ ಕೆಲಸ ಮಾಡ್ತಾರೆ ಅಂತ ನೋಡ್ಲಿಕ್ಕೋಸ್ಕರ. ಹಾಗೆ ಅಣ್ಣ ತಮ್ಮ ಇಬ್ಬರು ಕೂಡ ಮದ್ದನ್ನು ಹಾಕ್ತಾ ಇದ್ದಾರೆ. ನಮಗೆ ತೋಟದಲ್ಲಿ ಕೆಲಸ ಮಾಡಿ ಗೊತ್ತಿಲ್ಲಲ್ವ, ಸೊ ನಮಗೇನು ಕೂಡ ಅಷ್ಟು ಗೊತ್ತಿಲ್ಲ. ಹಾಗೆ ಇದೇ ನೀರಲ್ಲಿ ಮೀನುಗಳು ಇರೋದು ನೋಡ್ತಾ ಇರ್ಬೋದು. ನನಗೊಂದು ಕೂಡ ಕಾಣಿಸ್ತಾ ಇಲ್ಲ, ನಿಮಗೆ ಕಾಣಿಸಿದೆ ಅಂತ ನಾನು ತಿಳ್ಕೊಳ್ತೀನಿ. ನಾನು ಎಲ್ಲಿ ವಿಡಿಯೋ ತೆಗಿಲಿಕ್ಕೆ ಬರ್ತೀನಿ ಅಷ್ಟರೊಳಗೆ ಓಡಿ ಹೋಗ್ತಾರೆ. ತುಂಬ ಚಿಕ್ಕ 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 ಮೀನು ಕಾಣಿಸ್ತಾ ಇದೆ, ಇಲ್ಲ ಗೊತ್ತಿಲ್ಲ. ಹಾಗೆ ಇದನ್ನು ತೆಗಿಲಿಕ್ಕೋಸ್ಕರ ಅಂತಲೇ ನಾನು ಮೊಬೈಲ್ ಮತ್ತೆ ಹೋಗಿ ತೊಗೊಂಡು ಬಂದದ್ದು, ಮತ್ತೆ ಬರಲಿಕ್ಕಿಲ್ಲ ಅಂತ. ಈ ಥರ ಹೂ ನೋಡಿ ಎಷ್ಟು ಚೆನ್ನಾಗಿದೆ, ಯೆಲ್ಲೋ ಕಲರ್ ಫ್ಲವರ್. ಎಲ್ಲ ಕಡೆ ಈ ಗಿಡ ಹಬ್ಕೊಂಡಿದೆ. ಸ್ವಲ್ಪ ಗಿಡ ಇದ್ರೆ ಸಾಕು, ಎಲ್ಲ ರಾಶಿ ರಾಶಿ ಆಗುತ್ತೆ, ನೋಡಲಿಕ್ಕೆ ಚಂದ. ನಮ್ಮ ಸೈಡಲ್ಲಿ ಈ ಥರ ಗಿಡ ಕಿತ್ತು ಬಿಸಾಡ್ತೀವಿ, ಇಲ್ಲಿ ಕೂಡ ಹಾಗೆ. ಎಷ್ಟೇ ಬಿಸಾಡಿದರೂ ಕೂಡ ಅಷ್ಟೇ ತುಂಬ್ಕೊಳ್ಳುತ್ತೆ ಆ ಗಿಡ. ಯಾಕಂತ ಹೇಳಿದರೆ ಅದಕ್ಕೆ ನಾವು ಏನಾದರೂ ಹಾಕ್ತಾ ಇರಲ್ವಾ, ಗೊಬ್ಬರ ಅವೆಲ್ಲ ಅವೆಲ್ಲ ತಗೊಳತ್ತೆ. ನಾವು ಯಾವುದಕ್ಕೆ ಹಾಕಿದ್ದೀವಿ ಅದಕ್ಕೆ ಜಾಸ್ತಿ ಇಫೆಕ್ಟ್ ಬೀಳಲ್ಲ ಅಂತ. ಮೀನು ಹಿಂದ್ಗಡೆನೇ ಓಡ್ತಾ ಇದ್ದೀನಿ, ನನಗೆ ಸರಿಯಾಗಿ ಕಾಣಿಸ್ತಾ ಇದೆ, ಬಟ್ ವಿಡಿಯೋದಲ್ಲಿ ಕ್ಯಾಚ್ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ. ಇವೆಲ್ಲ ತೋಟ ಮೊದಲು ಅವರ ಅತ್ತೆಯವರು ಹ್ಯಾಂಡಲ್ ಮಾಡ್ತಾಯಿದ್ರು, ಇವಾಗ ಅವ್ರ ಹತ್ರ ಆಗಲ್ಲ, ಇವಾಗ ಮಕ್ಕಳು ನೋಡ್ಕೊಳ್ತಾರೆ.
ಸ್ವಲ್ಪ ವಿಡಿಯೋನ ತೆಗೆದಿದ್ದೀನಿ ನಿಮ್ಗೆ ಶೇರ್ ಮಾಡಲಿಕ್ಕೋಸ್ಕರ. ಹಾಗೆ ಪಪ್ಪಾಯ ಕೂಡ ತಿಂದಾಯಿತು. ಮೀನು ಕ್ಯಾಚ್ ಮಾಡಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ, ನೋಡೋಣ ಎಡಿಟಿಂಗ್ ಮಾಡುವಾಗ ಕಾಣಿಸಿದರೆ ಒಳ್ಳೆಯದು. ಹಾಗೆ ಫುಲ್ಲ ತೋಟ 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 ತೋಟದ ಕೆಲಸ ಮಾಡಲಿಕ್ಕೆ ಅಷ್ಟು ಬಾಯಲ್ಲಿ ಹೇಳಿದಷ್ಟು ಈಸಿ ಇಲ್ಲ, ತುಂಬ ಹಾರ್ಡ್ ವರ್ಕ್ ಅಂತ ಹೇಳ್ಬೋದು. ನಾವು ಹೇಳ್ತೀವಿ ಅಷ್ಟು ಬೆಳೆ ಸಿಕ್ಕಿದೆ, ಅಷ್ಟು ಬೆಳೆ ಸಿಕ್ಕಿದೆ, ಇಷ್ಟು ಬೆಳೆ ಸಿಕ್ಕಿದೆ, ಅಷ್ಟು ಇನ್ಕಮ್ ಆಯಿತು ಅಂತ, ಬಟ್ ಕಷ್ಟ ಕೂಡ ಅಷ್ಟೇ ಇದೆ. ಅವ್ರ ಹತ್ರ ಮಾಡಲಿಕ್ಕಾಗಲ್ಲ ಅಂತ ಕೆಲಸದವರಿಗೂ ಕೂಡ ತಗೊಂಡು ಬಂದಿದ್ದಾರೆ. ಇಬ್ಬರೇ ಬಂದಿದ್ದಾರೆ, ನಿನ್ನೆ ಕೂಡ ಇಬ್ಬರೇ ಬಂದದ್ದು. ಯಾಕಂತ ಹೇಳಿದ್ರೆ ಅವ್ರಿಗೆ ಜಾಸ್ತಿ ಜನ ಬೇಕು, ಬಟ್ ಕೆಲಸದವರು ಸಿಗ್ತಾನೇ ಇಲ್ಲ. ನೋಡಬೇಕು ಎಷ್ಟು ದಿನ ತನಕ ಅವರ ಕೆಲಸ ಕಂಟಿನ್ಯೂ ಇರುತ್ತೆ ಅಂತ. ಅವರ ಅಣ್ಣನ ಮನೆ ವಿಸಿಟ್ ಮಾಡಬೇಕು ಮಾಡಬೇಕು ಅಂತ ಮೂರು ದಿನ ಆಯಿತು, ಇನ್ನೂ ತನಕ ಮಾಡಿಲ್ಲ.
ಮಧ್ಯಾಹ್ನದ ಊಟ ರೆಡಿಯಾಗಿದೆ. ಎಲ್ಲ ಬಾಂಡ್ಲಿ ಬಾಂಡ್ಲಿನೇ ಇಟ್ಟಿದ್ದಾರೆ, because ಯಾಕೆ ಅದು ಸುಮ್ಮನೆ ಕೆಲಸ ಅಂತ, ಎಲ್ಲ ನಮ್ಮ ಮನೆಯವರೇ ಅಲ್ವಾ. ಹಾಗಾಗಿ ಯಾವ ಪಾತ್ರೆಯಲ್ಲಿ ಅಡುಗೆ ಮಾಡ್ತಾರೆ ಅದೇ ಪಾತ್ರೆಯನ್ನು ಇಡ್ತಾ ಇದ್ದಾರೆ. ಮತ್ತೆಷ್ಟು ಬೇರೆ ಪಾತ್ರೆಯಲ್ಲಿ ತೆಗೆದು ಇಷ್ಟು ಕೆಲಸ ಅಂತ, ಮೊದಲೇ ಕೆಲಸ ಜಾಸ್ತಿ. ಹಾಗೆ ಸೇಮ್ ಸೇಮ್ ಊಟ ಅವರಿಗೂ ಕೂಡ ನಾವು ಕೊಟ್ಟಿದ್ದೀವಿ. ಹಾಗೆ ಇಲ್ಲಿ ಕೂಡ ನಮಗೂ ಕೂಡ ಅವ್ರು ಹೊರಗಡೆ ಊಟ ಮಾಡ್ತಾ ಇದ್ದಾರೆ, ನಾವು ಒಳಗಡೆ ಊಟ ಮಾಡ್ತಾ ಇದ್ದೀವಿ. ಇದು ನನ್ನ ಪ್ಲೇಟ್.
ಊಟನ ಮಾಡ್ತೀನಿ.
ಊಟ ಕಂಪ್ಲೀಟ್ ಆಯಿತು. ಹಾಗೆ ಬಿಸಿಲು ನೋಡಿ ಎಷ್ಟು ಇದೆ. ಬಕ್ರಮ್ ವಾಶ್ ಮಾಡಲಿಕ್ಕೆ ಇಟ್ಟಿದ್ದಾರೆ, ರೆಂಟಿಗೆ ಹೋಗಿತ್ತಂತೆ ಅವಳು. ರೆಂಟಿಗೂ ಕೂಡ ಆ, ಕೊಡ್ತಾಳೆ ಡ್ರೆಸ್, ಗೌನೆಲ್ಲ, ಬಿಳಿ ಬಟ್ಟೆ. ಹಾಗೆ ಪಾರ್ಲರಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಹೋಗಿದ್ರೆ ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಹಾಗೆ ಈ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Thank you for watching. Bye bye, take care guys.